Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಆ ಡಿಸೈನ್ ಹಾಕೋದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದು. ಫಸ್ಟು ಸ್ಟೆಪ್ಪಲ್ಲಿ ನಾವು ಏನು ಹಾಕ್ತೀವಿ, ಸೊ ಅದಕ್ಕೆ ಬೇಕಾಗುವ ಮೆಟೀರಿಯಲ್ಸು ಬೀಡ್ಸು, ದಾರ, ಕ್ರೋಶ ನೀಡಲ್ ಬೇಕಾಗುತ್ತೆ. ದಾರ ನಾನು ಆರು ಲೇಯರ್ ಆಲ್ರೆಡಿ ಇಲ್ಲಿ ಸುತ್ತಿಟ್ಕೊಂಡಿದ್ದೀನಿ ನೋಡಿ. ಬೆರಳಿಗೆ ಈ ರೀತಿನ ದಾರವನ್ನು ಸುತ್ಕೊಂಡ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ಯಾರಿಗೆ. ನೋಡಿ, ನಾವು ಗಂಟೆ ಏನು ಹಾಕ್ಕೊಂಡಿರ್ತೀವಲ್ಲ ಅದು ಕೆಳಗಡೆಗೆ ಈ ರೀತಿಯಾಗಿ ಕೈಯಿಂದ ಸ್ವಲ್ಪ ಟೈಟಾಗಿ ಇಟ್ಕೋಬೇಕು. ಫಸ್ಟು ಇಟ್ಕೊಂಬಿಟ್ಟು ಇವಾಗ ನೋಡಿ, ನಾನು ಕ್ರೋಶ ನೀಡಲಿಂದ ಅದನ್ನು ಗಂಟಿನ ಗಂಟನ್ನು ಮೇಲೆಗೆ ಎಳ್ಕೊಂಬಿಟ್ಟು, ಗಂಟಲ್ಲೇ ಇರುತ್ತೆ, ದಾರನ ಮೇಲೆ ಎಳ್ಕೊಂಬಿಟ್ಟು ಲಾಕ್ ಮಾಡಿಕೊಂಡೆ. ಲಾಕ್ ಮಾಡಿದ್ದಾದಮೇಲೆ ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಫೋರ್ ಚೈನನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿದ್ದಾಯಿತು. ತಿರ್ಗಾ ಕೂಡ ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಫೋರ್ ಚೈನು ಕೂಡ ಲಾಕ್ ಮಾಡಿದ್ದಾಯಿತು. ಇವಾಗ ನಾವು ಬೀಡ್ಸನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಫೋರ್ ಚೈನ್ ಎರಡು ಸತಿ ಹಾಕಿ ಲಾಕ್ ಮಾಡಿಬಿಟ್ಟು ಇವಾಗ ಬೀಡ್ಸನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಬೀಡ್ಸ್ಗೂ ಕೂಡ ಲಾಕ್ ಮಾಡಿದ್ದಾಯಿತು. ಆರು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ ಈ ಬೀಡ್ಸ್ಗೆ. ಆರು ಚೈನ್ಗಳನ್ನು ಹಾಕೊಂಡ್ಬಿಟ್ಟು ನೋಡಿ ಈ ರೀತಿ ರೈಟ್ ಸೈಡ್ಗೆ ನಾವು ಲಾಕ್ ಮಾಡಬೇಕಾಗುತ್ತದೆ. ಫಸ್ಟ್ ಟೈಮ್ ಫಸ್ಟು ನಾವು ಚೈನ್ಗೆ ಫೋರ್ ಚೈನ್ ಎಲ್ಲಿ ಲಾಕ್ ಮಾಡಿದ್ವಿ ಅಲ್ಲಿ ಲಾಕ್ ಮಾಡಬೇಕು. ರೈಟ್ ಸೈಡ್ಗೆ ನಾವು ಲಾಕ್ ಮಾಡ್ಕೋಬೇಕು, ಉಲ್ಟಾ ಹೋಗಿ ಲಾಕ್ ಮಾಡಬೇಕು. ನಂತರ ತಿರ್ಗಾ ಆರು ಚೈನ್ಗಳನ್ನು ಹಾಕೋಬೇಕು ನೋಡಿ. ತಿರ್ಗಾ ಆರು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ಈ ರೀತಿ ಹಾಕೋದ್ರಿಂದ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಉಲ್ಟಾ ಸೀದಾ ಹಾಕಿ ಲಾಕ್ ಮಾಡಿಬಿಟ್ಟು ಹಾಕೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಆರು ಚೈನನ್ನು ಹಾಕಿ ಬೀಡ್ಸ್ ಪಕ್ಕದಲ್ಲಿ ಲಾಕ್ ಮಾಡಿಬಿಟ್ಟು ತಿರ್ಗಾ ನಾಲ್ಕು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ನಾಲ್ಕು ಚೈನು ಕೂಡ ಹಾಕಿ ಲಾಕ್ ಮಾಡಿದೆ. ತಿರ್ಗಾ ನಾಲ್ಕು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ತಿರ್ಗಾ ಅದನ್ನು ಕೂಡ ಲಾಕ್ ಮಾಡಿದ್ದಾಯಿತು. ನಾವು ಟೋಟಲ್ ಇಲ್ಲಿ ಮೂರು ಸತಿ ಹಾಕೋಬೇಕಾಗುತ್ತದೆ. ಮೂರು ಸತಿ ನಾನು ಫೋರ್ ಫೋರ್ ಚೈನ್ಗಳನ್ನು ಹಾಕಿ ಲಾಕ್ ಮಾಡಿದ್ದಾಯಿತು. ಇವಾಗ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಬೀಡ್ಸನ್ನು ಹಾಕೋಬೇಕು ಈ ರೀತಿಯಾಗಿ. ಬೀಡ್ಸನ್ನು ಹಾಕೊಂಡ್ಬಿಟ್ಟು ಲಾಕ್ ಮಾಡಬೇಕು.
ಲಾಕ್ ಮಾಡಿಬಿಟ್ಟು ಆರು ಚೈನ್ಗಳನ್ನು ಹಾಕಿ ತಿರ್ಗಾ ಉಲ್ಟಾ ರೈಟ್ ಸೈಡ್ಗೆ ಹೋಗಿ ಲಾಕ್ ಮಾಡಿಬಿಟ್ಟು ಅಲ್ಲಿಂದ ನಾವು ತಿರ್ಗಾ ಆರು ಚೈನ್ಗಳನ್ನು ಹಾಕ್ಕೋಬೇಕು. ಆರು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡಬೇಕು. ನಂತರ ನಾಲ್ಕು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ಕೋಬೇಕು. ನಾಲ್ಕು ಚೈನ್ ಹಾಕಿ ಮೂರು ಸತಿ ಲಾಕ್ ಮಾಡಿದ್ದಾಯಿತು. ತಿರ್ಗಾ ಇವಾಗ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಬೀಡ್ಸ್ ಆದಮೇಲೆ ಮೂರು ಸತಿ ಚೈನ್ ನಾಲ್ಕು ನಾಲ್ಕು ಚೈನನ್ನು ಹಾಕಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತದೆ. ನಿಮ್ಗೆ ಗೊತ್ತಾಗ್ತೈತಲ್ಲ, ಇಲ್ಲಿ ನಾಲ್ಕು ಚೈನು ಒಂದು ಲಾಕು, ನಾಲ್ಕು ಚೈನು ಒಂದು ಲಾಕು, ನಾಲ್ಕು ಚೈನು ಒಂದು ಲಾಕು, ನಂತರ ಒಂದು ಬೀಡ್ಸನ್ನು ಹಾಕ್ಕೋಬೇಕು. ತಿರ್ಗಾ ನಾಲ್ಕು ಚೈನು ಒಂದು ಲಾಕು, ನಾಲ್ಕು ಚೈನು ಒಂದು ಲಾಕು, ನಾಲ್ಕು ಚೈನು ಒಂದು ಲಾಕು, ಒಂದು ಬೀಡ್ಸು. ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೋಬೇಕು. ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇವಾಗ ಇದ್ರ ಮೇಲೆ ಡಿಸೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟು ನಾವೇನು ಲಾಕ್ ಮಾಡಿದ್ವಿ ಅಲ್ಲೇ ನಾನು ದಾರವನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಬಿಟ್ಟು ನಾವು ಕುಚ್ಚು ಕಟ್ಟಲು ಕಟ್ಕೊಳ್ಳೋದಕ್ಕೆ ಏನು ಫೋರ್ ಚೈನನ್ನು ಹಾಕಿದ್ವಲ್ಲ, ಫಸ್ಟಲ್ಲಿ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಒಂದು ಫೋರ್ ಚೈನ್ಗೆ ಮಾತ್ರ ಇಲ್ಲಿ ನಾನು ಲಾಕ್ ಮಾಡ್ತಾ ಇದ್ದೀನಿ, ಇನ್ನೊಂದಕ್ಕೆ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ತಾ ಇಲ್ಲ. ಅದನ್ನು ನಾನು ಡಿಸೈನ್ ಡಿಸೈನ್ ಮಾಡಬೇಕಲ್ಲ, ಸೊ ಅದರಿಂದಾಗಿ ಒಂದು ಫೋರ್ ಚೈನ್ ಗ್ಯಾಪನ್ನು ಬಿಟ್ಬಿಟ್ಟು ನಂತರ ಬೀಡ್ಸ್ ಹತ್ರ ನಾವೇನಿತ್ತಲ್ಲ ಅಲ್ಲಿ ದಾರವನ್ನು ತಗೋಬೇಕು. ನೋಡಿ, ಈ ರೀತಿ ದಾರವನ್ನು ತಗೊಂಡು ಆ ಬೀಡ್ಸ್ ಹತ್ರ ಚೈನ್ ಎರಡು ಸತಿ ಏನು ಹಾಕಿದ್ವಿ ಅದರ ಒಳಗಡೆಯಿಂದ ನಾವು ದಾರನ ಹೇಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಬೇಕು. ನೋಡಿ, ಒನ್ ಲಾಕ್ ಟೂ ಲಾಕ್ ದಾರನ ಈ ರೀತಿ ತಗೊಂಡೋಗಿ ಅದರ ಒಳಗಡೆಯಿಂದ ನಾವು ನೋಡಿ ಈ ರೀತಿಯಾಗಿ ಹೇಳ್ಕೊಂಬಂದು ಒನ್ ಲಾಕ್ ಟೂ ಲಾಕ್ ಮಾಡಬೇಕಾಗುತ್ತದೆ. ನಂತರ ಇವಾಗ ನಾನು ಮೂರು ಬೀಡ್ಸ್ಗಳನ್ನು ಹಾಕ್ಕೊತೀನಿ. ನೋಡಿ, ಮೂರು ಬೀಡ್ಸ್ಗಳನ್ನು ಹಾಕ್ಕೋಬೇಕು. ನೋಡಿ, ಫಸ್ಟ್ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ದಾರನ ಒಳಗಡೆಯಿಂದ ತಗೊಂಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ತಿರ್ಗಾ ಇನ್ನೊಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ದಾರನ ತಗೊಂಡೋಗಿ ಒಳಗಡೆಯಿಂದ ದಾರನ ಎತ್ಕೊಬಂದು ಈ ರೀತಿ ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ನಂತರ ಇನ್ನೊಂದು ಬೀಡ್ಸು ಸೇಮ್ ಅದೇ ರೀತಿಯಾಗಿ ಹಾಕ್ಕೊಂಡು ಒನ್ ಲಾಕ್ ಟೂ ಲಾಕ್. ನಂತರ ಇವಾಗ ಪಕ್ಕದಲ್ಲಿ ಐದು ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ಉದ್ದುದ್ದಕ್ಕೆ ಐದು ಕಂಬದ ಚೈನ್ ಸ್ಟಿಚಸನ್ನು ಹಾಕೋಬೇಕು. ಇದನ್ನು ಕಂಬ ಅಂತಾರೆ, ಚೈನು ಅಂತಾರೆ. ನೋಡಿ, ಐದು ಕಂಬಗಳನ್ನು ಹಾಕೊಂಡ್ಬಿಟ್ಟು ಆದಮೇಲೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಇಲ್ಲಿಗೆ ಲಾಕ್ ಮಾಡಬೇಕು. ಫಸ್ಟ್ ನಾವೇನು ಒಂದು ಚೈನ್ ಬಿಟ್ಕೊಂಡು ಈ ಇಲ್ಲಿ ಲಾಕ್ ಮಾಡೋದು ಬಿಟ್ಟು ಇಲ್ಲಿ ಲಾಕ್ ಮಾಡ್ಕೋಬೇಕಾಗುತ್ತದೆ. ನಾಲ್ಕು ಚೈನ್ ಹಾಕಿರ್ತೀವಲ್ಲ, ಸೊ ಅಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತಿರ್ಗಾ ನಾನಿಲ್ಲಿ ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಇಲ್ಲಿ ಬಂದುಬಿಟ್ಟು ನಮಗೆ ಕುಚ್ಚು ಕಟ್ಟೋದು ಕಟ್ಕೊಳ್ಳೋದಕ್ಕೆ ಗ್ಯಾಪು ಇದು ನಾಲ್ಕು ಚೈನು. ಇವಾಗ ನೋಡಿ, ದಾರ ತಗೊಂಡು ನಾನು ಬೀಡ್ಸ್ ಹತ್ರ ಏನಿತ್ತು ಬೀಡ್ಸಿನ ಒಳಗಡೆಯಿಂದ ದಾರ ತಗೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಫೈವ್ ಟೈಮ್ಸ್ ಹಾಕ್ಕೊಳ್ಳಿ. ಫೈವ್ ಟೈಮ್ಸ್ ಆದಮೇಲೆ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಒಂದೊಂದೇ ಬೀಡ್ಸ್ ಹಾಕ್ಕೊಂಡು one lock two lock one lock two lock ಮಾಡ್ಕೊಳ್ಳಿ. ನೋಡಿ, ಬೀಡ್ಸನ್ನು ಹಾಕ್ಬಿಟ್ಟು ದಾರನ ಒಳಗಡೆಯಿಂದ ಎತ್ಕೊಬಂದ್ಬಿಟ್ಟು ಒನ್ ಲಾಕ್ ಟೂ ಲಾಕ್. ಇವಾಗ ನನಗೆ ಬೀಡ್ಸ್ ಹಾಕಿದ್ದಾಯಿತು. ಐದು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ಐದು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ಚೈನ್ ಚೈನು ಅಂತಾರೆ, ಕಂಬನೂ ಅಂತಾರೆ. ಸೊ ಅದರಿಂದಾಗಿ ನಿಮ್ಗೆ ಅರ್ಥ ಆಗೋದಕ್ಕೋಸ್ಕರ ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ಐದು ಕಂಬಗಳು, ಐದು ಕಂಬ ಆಯಿತು. ಇವಾಗ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಲಾಕು ನಾವು ಪಕ್ಕದಲ್ಲೇ ಲಾಕ್ ಮಾಡಬಾರ್ದು. ಫೋರ್ ಚೈನ್ ಏನು ಹಾಕಿರ್ತೀವಿ ಅಲ್ಲಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಫೋರ್ ಚೈನನ್ನು ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಮ್ಮದಿಗೆ ಫುಲ್ ಫಿನಿಶ್ ಆದಮೇಲೆ. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗ್ಯಾಪ್ ಗ್ಯಾಪಲ್ಲಿ ನಾವು ಕುಚ್ಚುಗಳನ್ನು ಕಟ್ಕೋಬೇಕಾಗುತ್ತದೆ. ಇದು ಕಾಂಬಿನೇಷನಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಸೀರೆಯಲ್ಲಿ ಕಾಂಬಿನೇಷನ್ ಇರಲಿಲ್ಲ, ಸೊ ಅದರಿಂದಾಗಿ ನಾನು ಒಂದೇ ಕಲರಲ್ಲಿ ಹಾಕ್ಕೊಂಡೆ. ಇವಾಗ ನೋಡಿ, ಫೋರ್ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಕುಚ್ಚು ಕಟ್ಟೋದಕ್ಕೆ ದಾರ ನಿಮ್ಗೆ ಬೇಬಿ ಕುಚ್ಚಿಗೆ ನೀವು ಎಷ್ಟು ಲೇಯರ್ ದಾರ ತಗೊತೀರೋ ಅಷ್ಟೇ ಲೇಯರ್ ತಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಬೇಬಿ ಕುಚ್ಚು ಯಾವ ರೀತಿ ಕಟ್ತೀನೋ ಅದೇ ರೀತಿಯಾಗಿ ನಾನಿಲ್ಲಿ ಕುಚ್ಚುಗಳನ್ನು ಕಟ್ಕೊತಾ ಇದ್ದೀನಿ. ನೀವು ಯಾವ ರೀತಿ ಕಟ್ತೀರೋ ಅದೇ ರೀತಿಯಾಗಿ ನೀವು ಕೂಡ ಕಟ್ಕೋಬೋದು. ನಾನಿಲ್ಲಿ ಕುಚ್ಚಿನ ಉದ್ದ ಬಂದುಬಿಟ್ಟು ಒಂದು ಇಂಚನ್ನು ಬಿಟ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಇಂಚಿನಷ್ಟು ಉದ್ದವನ್ನು ಕುಚ್ಚುಗಳಿಗೆ ಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಬಿಡಿ.
ನೋಡಿ, ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಬೇಕು. ಗ್ಯಾಪ್ ಇರುತ್ತಲ್ಲ ನಾಲ್ಕು ನಾಲ್ಕು ಚೈನು ಅಲ್ಲಿ. ಇಲ್ಲಿ ನೋಡಿ, ಇದು ಸೀದಾ ಸೀದಾ ಬಂದ್ಬಿಟ್ಟು ಈ ರೀತಿ ಕಾಣಿಸುತ್ತೆ ನಿಮಗೆ ಡಿಸೈನು. ನಾನು ಉಲ್ಟಾದಲ್ಲಿ ಕುಚ್ಚುಗಳನ್ನು ಕಟ್ಟಿದೆ ನೋಡಿ. ಫುಲ್ ಫಿನಿಶಿಂಗ್ ಆದಮೇಲೆ ನಿಮಗೆ ಸ್ಯಾರಿ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please subscribe to my channel. Thank you.